ಮಾಜಿ ಸಚಿವ ನಿರಾಣಿ, ಹಾಲಿ ಶಾಸಕ ಜೆ ಟಿ ಪಾಟೀಲ್ ಮಧ್ಯೆ ಟಾಕ್ ಫೈಟ್ ಶುರುವಾಗಿದೆ. ಮುರುಗೇಶ್ ನಿರಾಣಿಗೆ ಶಾಸಕ ಜೆ ಟಿ ಪಾಟೀಲ್ ಮರು ಸವಾಲು ಹಾಕಿದ್ದಾರೆ. ವಿಷಯ ಇಷ್ಟೇ, ಮುರುಗೇಶ್ ನಿರಾಣಿ ಮತಗಳ್ಳತನದ ಕಾರಣಕ್ಕಾಗಿ ನಾನು ಸೋತಿದ್ದೇನೆ ಅಂತ ಹೇಳಿದಂತ ಜೆ ಟಿ ಪಾಟೀಲ್ಗೆ ಈಗ ರಾಜೀನಾಮೆ ಕೊಟ್ಟು ಸ್ಪರ್ಧೆ ಮಾಡಿ ನನ್ನ ಜೊತೆ ಅಂತ ಸವಾಲು ಹಾಕಿದ್ರು. ಈಗ ಜೆ ಟಿ ಪಾಟೀಲ್ ಮರು ಸವಾಲು ಹಾಕಿದ್ದಾರೆ. ನಿರಾಣಿ ವಿರುದ್ಧ ಸ್ಪರ್ಧೆಗೆ ನಾನು ಸಿದ್ಧ ಅಂತ ಹೇಳಿದ್ದಾರೆ. ಬಟ್ ರಾಜಕಾರಣ ರಾಜೀನಾಮೆಯನ್ನು ಕೊಟ್ಟು ಅಲ್ಲ, ರಾಜೀನಾಮೆಯನ್ನು ಕೊಟ್ಟು ನಾನು ಸಿದ್ಧನಿದ್ದೇನೆ ಅಂತ ಹೇಳಲಿಲ್ಲ. ಬದಲಾಗಿ ಎರಡ್ ಸಾವಿರದ ಇಪ್ಪತ್ತೆಂಟರ ಚುನಾವಣೆಗೆ ನಾನು ಸ್ಪರ್ಧೆ ಮಾಡಬೇಕೋ ಬೇಡವೋ ಅಂತ ಹೇಳಿ ಯೋಚನೆ ಮಾಡ್ತಾ ಇದ್ದೆ. ಎರಡ್ ಸಾವಿರದ ಇಪ್ಪತ್ತೆಂಟರ ಚುನಾವಣೆಗೆ ನಾನು ಸ್ಪರ್ಧೆ ಮಾಡಬಾರದು ಅಂತ ಅನ್ಕೊಂಡಿದ್ದೆ. ಆದ್ರೆ ಮುರುಗೇಶ್ ನಿರಾಣಿ ಅವರು ಹಾಕಿದ್ದಂಥ ಸವಾಲ್ ಇದೆಯಲ್ಲ, ಅದಕ್ಕಾಗಿಯೇ ನಾನು ಮುಂದಿನ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡ್ತೇನೆ, ಸ್ಪರ್ಧೆಗೆ ನಾನು ಸಿದ್ಧ ಅಂತ ಹೇಳಿ ಜೆ ಟಿ ಪಾಟೀಲ್ ಹೇಳಿದ್ದಾರೆ. ಜೆ ಟಿ ಪಾಟೀಲ್ ಹಾಗೂ ಮುರುಗೇಶ್ ನಿರಾಣಿ ಮಧ್ಯೆ ವಾಕ್ಸಮರ ಶುರುವಾಗಿದೆ. ಇದು ನನ್ನ ಕೊನೆಯ ಚುನಾವಣೆ ಅಂತ ಹೇಳಿದ್ದಂಥ ಜೆ ಟಿ ಪಾಟೀಲ್ ಮುರುಗೇಶ್ ನಿರಾಣಿಯವರ ಒಂದು ಹೇಳಿಕೆಯನ್ನು ತೆಗೆದುಕೊಂಡು ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ನಾನು ಚುನಾವಣೆಗೆ ಸ್ಪರ್ಧೆ ಮಾಡ್ತೇನೆ ಅಂತ ಹೇಳಿದ್ದಾರೆ. ಬೀಳಗಿ ವಿಧಾನಸಭಾ ಕ್ಷೇತ್ರದಲ್ಲಿ ಈಗ ಮಾಜಿ ಮತ್ತು ಹಾಲಿ ಶಾಸಕರ ನಡುವಿನ ಫೈಟ್ ಬಹಳ ತೀವ್ರ ಮಟ್ಟಕ್ಕೆ ಹೋಗಿದೆ. ಅವರಿಬ್ಬರು ಏನ್ ಮಾತನಾಡಿದ್ದಾರೆ ನೋಡೋಣ.
ನಾನು ಹೇಳ್ತೇನೆ ಜೆ ಟಿ ಪಾಟೀಲ್ರಿಗೆ ಎರಡ್ ಸಾವಿರದ ನಾಲ್ಕರಲ್ಲಿ ನಾನೇ ಅಭ್ಯರ್ಥಿ ಅನ್ನೋದು ಗೊತ್ತಿರ್ಲಿಲ್ಲ. ಯಾಕಂದ್ರೆ ಮೊದಲೇ ಚುನಾವಣೆ ನನಗದು, ಯಾರಿಗಾದ್ರೂ ಟಿಕೆಟ್ ಸಿಗ್ಬೋದಿತ್ತು. ಅವತ್ತು ಹನ್ನೆರಡು ಅಪ್ಲಿಕೇಶನ್ ಇದ್ವು ಅಲ್ಲಿ. ಅಂತ ನಾನು ಸಿಗೋದಿಲ್ಲ ಅಂದಾಗ ನಾನು ಫೇಕ್ ಮಾಡ್ಲಿಕ್ಕೆ ಹೋಗುವಂತ ಸಂದರ್ಭನೇ ಬರುದಿಲ್ಲ. ಯಾಕಂದ್ರೆ ಅವ್ರು ಸಿಟ್ಟಿಂಗ್ ಎಂ ಎಲ್ ಎ ಅವರು, ಅವ್ರದೇ ಜಿಲ್ಲಾ ಆಡಳಿತ, ಅವ್ರದೇ ಸರ್ಕಾರ, ಅವರೇ ಎಂ ಎಲ್ ಎ ಇದ್ದಾಗ ಮೂವತ್ತೈದು ಸಾವಿರ ಗಂಟ್ಲೆ ಮಾಡುವಾಗ ನೀವೇನ್ ಮಾಡ್ತಿದ್ರಿ? ಒಂದು. ಎರಡನೇದು, ಎರಡ್ ಸಾವಿರದ ಎಂಟರಲ್ಲಿ ಚುನಾವಣೆ ಬಂತು, ಅವಾಗ ಯಾಕೆ ಸೋತ್ರಿ? ಎರಡ್ ಸಾವಿರದ ಹದಿನೆಂಟರಲ್ಲಿ, ಎರಡ್ ಸಾವಿರದ ನಾ ಹದಿನಾಲ್ಕರಿಂದ ಹದಿನೆಂಟರೊಳಗೆ ನಿಮ್ದೇ ಸರ್ಕಾರ ಇತ್ತು, ನೀವೇ ಫೇಕ್ ಮಾಡಿರುವಂತ ಉದಾಹರಣೆ ಒಂದು ಪಿ ಜಿ ರೇವಡ್ಗಾರ್ ನಮ್ ಬಿಜೆಪಿ ಲೀಡ್ರು ಅಂತ ನೂರು ಮಂದಿ ಲೀಡರ್ಗಳು ಓಟನ್ನು ಕ್ಯಾನ್ಸಲ್ ನೀವೇ ಮಾಡಿದ್ರಿ. ಆದ್ರೆ ಅವತ್ತಿನ ಅಪ್ಲಿಕೇಶನ್ ಕೊಟ್ಟಿದ್ದೀವಿ ಅದನ್ನ ಎರಡ್ ಸಾವಿರದ ಹದಿನೆಂಟರಲ್ಲೇನೆ, ಮತ್ತೆ ಅದನ್ನ ಮುಂದೆ ಹೋಗ್ಲಾರ್ದೇನೆ ಅಲ್ಲಿಗೇನೆ ಮುಗಿಸಿದ್ರಿ ಅದನ್ನ. ಅದ್ರ ಸಲುವಾಗಿ ಫೇಕ್ ಮಾಡಿರುವಂತವ್ರು ನೀವು. ನಿಮ್ಗೆ ಧೈರ್ಯ ಐತೆ ಅಂದ್ರೆ ನೀವು ಫೇಕ್ ಮಾಡಿಲ್ಲ ಅಂದ್ರೆ ಕಂಪ್ಲೀಟ್ ಸ್ಕ್ರೂಟ್ನಿ ಮಾಡ್ರಿ ನಮ್ದು ಇದ್ರದ್ದು ಮಾಡಿ ಇವತ್ತು ರಾಜೀನಾಮೆ ಕೊಡ್ರಿ. ನಾನು ಏನು ಹತ್ತು ರೂಪಾಯಿ ಕೊಡ್ಲಾರ್ದೆ ಆಸೆ ಬಂದಿನ ಅಂತ ಹೇಳ್ತಿರಲ್ಲ, ಚುನಾವಣೆ ಆಯೋಗ ಎಷ್ಟು ಹಣ ನಿಗದಿ ಮಾಡಿದೆ ಅಷ್ಟು ದುಡ್ಡು ನಾನೇ ಕೊಡ್ತೇನೆ ಅವ್ರಿಗೆ. ರಾಜೀನಾಮೆ ಕೊಟ್ಟು ನಮ್ಮ ವಿರುದ್ಧ ಅಥವಾ ಒಬ್ಬ ಸಾಮಾನ್ಯ ವ್ಯಕ್ತಿ ನಿಂದಿರ್ಸ್ತೀನಿ, ತಾಕತ್ತಿದ್ರೆ ಆರಿಸಿ ಬರಲಿ.
ಚುನಾವಣೆ ಮಾಡ್ರಿ.
ಮರು ಚುನಾವಣೆ ಮಾಡ್ಲಿ. ನಾವು ಅವ್ರು ಎಷ್ಟು ಚುನಾವಣೆ ಘೋಷಣೆ ಮಾಡಿದ್ರೆ ನನ್ ಕಡೆ ದುಡ್ಡಿಲ್ಲ ಅಂತ ಹೇಳ್ಬೋದು. ನಾ ದುಡ್ಡು ನಾನೇ ಕೊಡ್ತೀನಿ ಅವ್ರಿಗೆ. ಅವ್ರ ಪ್ರಾಮಾಣಿಕತೆ ಇತ್ತು, ದುಡ್ಡು ಅನ್ಸಲ್ಲ ಆರ್ಸಿ ಬಂದಾರಲ್ಲ, ಆರ್ಸಿ ಬರ್ಲಿ. ಇವತ್ತು ಸರ್ಕಾರ ಅವ್ರದೇ ಇದೆ, ಸರ್ಕಾರ ಜಿಲ್ಲಾಡಳಿತ ಅವ್ರದೇ ಇದೆ. ಮುಂದೆ ಹೇಳ್ತಾರೆ ಹದಿನೈದು ಕೋಟಿ ರೂಪಾಯಿ ನಾನು ಚುನಾವಣೆಯಲ್ಲಿ ಖರ್ಚು ಮಾಡಿದ್ದೀನಿ, ಅದನ್ನ ಹೊಳ್ಳಿ ತಕ್ಕೊಳಕ್ ನನ್ಗೇನ್ ಬೇರೆ ಉದ್ಯೋಗ ಇಲ್ಲ. ಅತಿ ಹೆಚ್ಚು ಕಮಿಷನ್, ನಾ ಕಮಿಷನ್ ಕೊಟ್ಟರೆ ರೋಡ್ ಪೂಜೆ ಮಾಡ್ತೀನಿ ಅನ್ನುವಂತ ಮಟ್ಟಿಗೆ ಬಂದಿದ್ದಾರೆ. ಇವತ್ತು ಎರಡು ವರ್ಷದ ಹಿಂದೆ ಸ್ಯಾಂಕ್ಷನ್ ಆಗಿರುವಂತ, ನಮ್ಮ ಅವಧಿಯಲ್ಲಿ ಇರುವಂತ ಸ್ಯಾಂಕ್ಷನ್ ಆಗಿರುವಂತದ್ದು ಇವತ್ತಿನವರೆಗೂ ಯಾಕೆ ಅವ್ರ ರೋಡ್ಗಳು ಮುಗಿದಿಲ್ಲ? ನೀವು ಹತ್ರ ಹೇಳ್ಬೇಕು ಅದನ್ನ. ಅವತ್ತೇ ರೋಡ್.
ಒಬ್ಬ ಭ್ರಷ್ಟ ಮಂತ್ರಿ ಇದಕ್ಕೆ ಕೂತ್ರ ಅಷ್ಟೇ. ಅವ್ರೇನ್ ಗಾಳಿಯೊಳಗೆ ಗುಂಡು ಹೊಡೆದಾರ, ನಾವಿನ್ ಹೇಳ್ಬೇಕತೆ. ಅವರು ರಾಜ್ಯದಲ್ಲಿ ಒಬ್ಬ ಭ್ರಷ್ಟ ಮಂತ್ರಿ. ಇದು ಆಮೇಲೆ ಚುನಾವಣೆ ಚಾಲೆಂಜು ಮಾಡಿದ್ದಾರೆ, ರಾಜೀನಾಮೆ ಕೊಟ್ಟು ಬರ್ರಿ, ನಿಮಗ ದುಡ್ಡು ಕೊಡ್ತೀನಿ ಖರ್ಚಿಗೆ ಅಂತ ತಿಳ್ಕೊಂಡು. ನಮ್ ಜನ ಏನ್ ಹೇಳಿದ್ರು, ನಿಮ್ಮನ್ನ ಆರಿಸಿ ಕಳಿಸೋದು ನಾವು, ಅದಕ್ಕೆ ರಾಜೀನಾಮೆ ನಿಮಗ ಅಧಿಕಾರ ಇಲ್ಲದ ರಾಜೀನಾಮೆ ಕೊಡುದು. ಪಕ್ಷ ಏನಾದ್ರು ನಿರ್ದೇಶನ ಕೊಟ್ಟು ರಾಜೀನಾಮೆ ಕೊಡ್ರಿ, ನಾವು ಕಾರ್ಯಕರ್ತರ ರಾಜೀನಾಮೆ ಕೊಡೋದ್ರೆ ಕೊಡ್ರಿ, ಯಾರೋ ಹೇಳ್ತಾರೆ ಅಂತ ತಿಳ್ಕೊಂಡು ಕೊಡ್ಲಿಕ್ಕೆ ಬರುದಿಲ್ಲ. ಒಂದನೇದ್ದು. ಎರಡನೇದ್, ನಾನು ಚುನಾವಣೆಗೆ ನಿಲ್ಬಾರ್ದು ಅಂತ ಮಾಡಿದ್ದೆ ಇಪ್ಪತ್ತೆಂಟಕ್ಕ ಸಾಕ್ಪ ಅಂತ ತಿಳ್ಕೊಂಡು. ಅದನ್ನ ನಿರಾಣಿ ಅವರು ಬಡದು ಎಬ್ಸಿದ್ರು, ಈಗ ನನ್ನ ಬಡದು ಎಬ್ಸಿದ್ರು. ಮತ್ ನಮ್ಮ ಕಾರ್ಯಕರ್ತರು ಏನ್ ಹೇಳಿದ್ರು, ಆ ನಿರಾಣಿ ಅವ್ರು ಏನ್ ದುಡ್ಡು ಕೊಡ್ತೀವಿ ಅಂತ ಹೇಳ್ಯಾರ, ಪುಣ್ಯ ದುಡ್ಡು ಕೊಟ್ಟು ಕೊಟ್ಟು ಇಸ್ಕೋರಿ ಅಂತ ಹೇಳ್ಯಾರ. ಒಂದು ನಾನು ಅವರಿಗೆ.